ಐದನೇ ತರಗತಿ ಗದ್ಯ ಐದು, ಹಸ್ತರೇಖೆ ಬದಲಿಸಿದ ಬಾಲಕ. ಇಂದಿನ ವಿಡಿಯೋದಲ್ಲಿ ಹಸ್ತರೇಖೆ ಬದಲಿಸಿದ ಬಾಲಕ ಸಂಪೂರ್ಣವಾದ ಪ್ರಶ್ನೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಪ್ರಶ್ನೆಗಳು: ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಾಚೀನ ಭಾರತದ ಅತಿದೊಡ್ಡ ಗುರುಕುಲ ಯಾವುದು? ಪ್ರಾಚೀನ ಭಾರತದ ಅತಿ ದೊಡ್ಡ ಗುರುಕುಲ ತಕ್ಷಶಿಲೆ. ಪ್ರಶ್ನೆ ಎರಡು, ತಾಯಿ ದಕ್ಷಿ ಗುರುಗಳಲ್ಲಿ ಏನೆಂದು ಬೇಡಿಕೊಂಡಳು? ಉತ್ತರ ಎರಡು, ತಾಯಿ ದಕ್ಷಿ ಗುರುಗಳಲ್ಲಿ ಮಗನಿಗೆ ಗುರುಕುಲದಲ್ಲಿ ವಿದ್ಯೆ ಕಲಿಸಬೇಕೆಂದು ಬೇಡಿಕೊಂಡಳು. ಪ್ರಶ್ನೆ ಮೂರು, ಗುರುಗಳು ಬಾಲಕನ ಕೈ ನೋಡಿ ಏನೆಂದು ಹೇಳಿದರು? ಪ್ರ ಉತ್ತರ ಮೂರು, ಗುರುಗಳು ಬಾಲಕನ ಕೈ ನೋಡಿ ಅವನ ಕೈಯಲ್ಲಿ ವಿದ್ಯೆ ರೇಖೆ ಇಲ್ಲ, ವಿದ್ಯೆ ಹತ್ತುವುದಿಲ್ಲ ಎಂದು ಹೇಳಿದರು. ಪ್ರಶ್ನೆ ನಾಲ್ಕು, ಬಾಲಕ ಕೈಯಲ್ಲಿ ವಿದ್ಯೆ ರೇಖೆಯನ್ನು ಯಾವುದರಿಂದ ಮೂಡಿಸಿಕೊಂಡನು? ಉತ್ತರ ನಾಲ್ಕು, ವಿದ್ಯೆ ರೇಖೆಯನ್ನು ಬೆಣಚುಕಲ್ಲಿನಿಂದ ಮೂಡಿಸಿಕೊಂಡನು. ಪ್ರಶ್ನೆ ಐದು, ಪಾಣಿನಿಯ ಗುರುವಿನ ಹೆಸರೇನು? ಉತ್ತರ ಐದು, ಪಾಣಿನಿಯ ಗುರುವಿನ ಹೆಸರು ಉಪಪರ್ವ. ಪ್ರಶ್ನೆ ಆರು, ಪಾಣಿನಿ ಯಾವ ಭಾಷೆಯಲ್ಲಿ ವ್ಯಾಕರಣ ರಚಿಸಿದ್ದಾನೆ? ಉತ್ತರ ಆರು, ಪಾಣಿನಿ ಸಂಸ್ಕೃತ ಭಾಷೆಯಲ್ಲಿ ವ್ಯಾಕರಣ ರಚಿಸಿದ್ದಾನೆ. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಗುರುಗಳು ಬಾಲಕನಿಗೆ ವಿದ್ಯೆ ಕಲಿಸಲು ಏಕೆ ನಿರಾಸ ನಿರಾಕರಿಸಿದರು? ಉತ್ತರ, ಗುರುಗಳು ಬಾಲಕನನ್ನು ಕರೆದು ಅವನ ಕೈ ನೋಡಿದರು. ಅವನ ಕೈಯಲ್ಲಿ ವಿದ್ಯೆ ರೇಖೆ ಇಲ್ಲ ಎಂದು ನಿರಾಕರಿಸಿದರು. ಪ್ರಶ್ನೆ ಎರಡು, ಬಾಲಕ ತನ್ನ ಕೈಯಲ್ಲಿ ವಿದ್ಯೆರೇಖೆಯನ್ನು ಹೇಗೆ ಮೂಡಿಸಿಕೊಂಡನು? ಉತ್ತರ ಎರಡು, ಬಾಲಕ ಬೆಣಚು ಕಲ್ಲಿನಿಂದ ಗಟ್ಟಿಯಾಗಿ ವಿದ್ಯೆರೇಖೆಯನ್ನು ಕೈ ಮೇಲೆ ಕೊರೆದುಕೊಂಡನು. ಗುರುಗಳು ಪಾಣಿನಿಗೆ ವಿದ್ಯೆ ನೀಡಲು ಏಕೆ ಮನಸ್ಸು ಮಾಡಿದರು? ಉತ್ತರ ಮೂರು, ಗುರುಗಳು ರಕ್ತ ಸುರಿಯುತ್ತಿರುವ ಆ ಪುಟ್ಟ ಕೈಯು ಕೈ ಗುರುಗಳು ನೋಡಿದರು, ಗಾಬರಿಯಾದರು, ಮನಸ್ಸು ಕಲಕಿತು. ಅವನಲ್ಲಿ ವಿದ್ಯೆ ಕಲಿಯುವ ಛಲವನ್ನು ಗುರುತಿಸಿದರು. ನಿನ್ನಂಥ ಶಿಷ್ಯನಿಗೆ ಅಲ್ಲದೆ ಇನ್ಯಾರಿಗೆ ವಿದ್ಯೆ ದಾನ ಮಾಡಲಿ ಎಂದು ಮನಸ್ಸು ಮಾಡಿದರು. ಪಾಣಿನಿ ಜಗತ್ಪ್ರಸಿದ್ಧನಾದುದು ಹೇಗೆ? ಉತ್ತರ ನಾಲ್ಕು, ಪಾಣಿನಿ ಸತತ ಅಭ್ಯಾಸ ಮಾಡಿದ, ಮನನ ಮಾಡಿದ, ಮನನ ಮಾಡಿದ್ದನ್ನು ಚಿಂತನೆ ಮಾಡಿದ, ತನ್ನ ಪ್ರತಿ ಪ್ರತಿಭೆಯಿಂದ ಹೊಸ ವಿಚಾರಗಳನ್ನು ಹೊರಹೊಮ್ಮಿಸಿದ. ಸಂಸ್ಕೃತ ಭಾಷೆಗೆ ವ್ಯಾಕರಣಶಾಸ್ತ್ರ ಸಂಸ್ಕೃತಕ್ಕೆ ಮೂಲ ಮಂತ್ರವಾಗಿದೆ. ಇದರಿಂದ ಪಾಣಿನಿ ಜಗತ್ ಪ್ರಸಿದ್ಧನಾದನು.
ಕೆಳಗಿನ ಕೆಳಗೆ ನೀಡಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಈಗ ನೋಡೋ, ಇದು ವಿದ್ಯಾರೇಖೆ. ಈ ಮಾತನ್ನು ಗುರುಗಳು ಬಾಲಕನಿಗೆ ಹೇಳಿದರು. ಗುರುಗಳೇ, ನನ್ನ ಕೈಯಲ್ಲಿ ವಿದ್ಯಾರೇಖೆ ಮೂಡಿದೆ ನೋಡಿ. ಈ ಮಾತನ್ನು ಬಾಲಕ ಗುರುಗಳಿಗೆ ಹೇಳಿದನು. ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಬಾಲಕನು ಬೆಣಚು ಕಲ್ಲಿನಿಂದ ತನ್ನ ಕೈ ಮೇಲೆ ಡ್ಯಾಶ್ ಕೊರೆದುಕೊಂಡನು. ವಿದ್ಯಾರೇಖೆಯನ್ನು ಕೊರೆದುಕೊಂಡನು. ಉತ್ತರ ವಿದ್ಯಾರೇಖೆಯನ್ನು. ಪ್ರಶ್ ಮೂರು ಎರಡು. ಪಾಣಿನಿಯ ತಾಯಿಯ ಹೆಸರು ಡ್ಯಾಶ್ ದಕ್ಷಿ. ಪಾಣಿನಿಯ ತಾಯಿಯ ಹೆಸರು ದಕ್ಷಿ. ಪಾಣಿನಿಯು ಡ್ಯಾಶ್ ಶತಮಾನದಲ್ಲಿ ಬದುಕುತ್ತಿದ್ದನು. ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಬದುಕುತ್ತಿದ್ದನು. ಪ್ರಾಚೀನ ಭಾರತದ ಅತಿದೊಡ್ಡ ಗುರುಕುಲ ಡ್ಯಾಶ್ ಆಗಿತ್ತು. ಪ್ರಾಚೀನ ಭಾರತದ ಅತಿದೊಡ್ಡ ಗುರುಕುಲ ತಕ್ಷಶಿಲೆ. ಭಾಷಾಭ್ಯಾಸ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿ ಬರೆಯಿರಿ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೀತಕ್ಕಂಥದ್ದು. ಪ್ರಾಚೀನ. ಉತ್ತರ ಪ್ರಾಚೀನ ಕಾಲದ ವಸ್ತುಗಳು ತುಂಬ ಅಮೂಲ್ಯವಾಗಿರುತ್ತವೆ. ಅಭಿರುಚಿ. ಒಬ್ಬರ ಅಭಿರುಚಿ ಮತ್ತೊಬ್ಬರಂತೆ ಇರುವುದಿಲ್ಲ. ಪೂರೈಸು. ನಾವು ತಂದೆ ತಾಯಿಗಳ ಆಸೆಯನ್ನು ಪೂರೈಸಬೇಕು. ವಿನೀತ. ಬಾಲಕ ಹಸ್ತರೇಖೆ ಹೇಗಿರುತ್ತದೆ ಎಂದು ಗುರುಗಳಿಗೆ ವಿನೀತನಾಗಿ ಕೇಳಿದನು. ಪರಿಪರಿಯಾಗಿ. ತಾಯಿ ತನ್ನ ಮಗನಿಗೆ ವಿದ್ಯೆ ಕಲಿಸುವಂತೆ ಗುರುಗಳಲ್ಲಿ ಪರಿಪರಿಯಾಗಿ ಬೇಡಿಕೊಂಡಳು. ಈ ಪದಗಳನ್ನು ಓದುತ್ತಾ ಬರೆಯಿರಿ. ಪ್ರಾಚೀನ, ವಿದ್ಯೆ, ವಿದ್ಯಾರೇಖೆ, ವ್ಯಾಕರಣ, ಚರ್ಮ, ಬೆಣಚುಕಲ್ಲು, ಶಿಷ್ಯ, ಅಪ್ಪಿಕೋ, ಸಂಸ್ಕೃತ, ಕಣ್ಣೀರು. ಈ ನುಡಿಗಟ್ಟುಗಳ ಅರ್ಥ ತಿಳಿಯಿರಿ, ನಂತರ ನಿಮ್ಮ ವಾಕ್ಯದಲ್ಲಿ ಉಪಯೋಗಿಸಿರಿ. ವಿದ್ಯೆ ಹತ್ತು. ಇದರ ಅರ್ಥ ವಿದ್ಯೆಯನ್ನು ತಿಳಿದುಕೋ ಅಥವಾ ಅರ್ಥ ಮಾಡಿಕೋ. ವಾಕ್ಯ ಪ್ರಯೋಗ ಆಸಕ್ತಿ ಇಲ್ಲದೆ ಅಭ್ಯಾಸ ಮಾಡಿದರೆ ವಿದ್ಯೆ ಹತ್ತುವುದಿಲ್ಲ. ವಾಕ್ಯ ರಚಿಸು. ಓದಿನಲ್ಲಿ ಆಸಕ್ತಿ ಇದ್ದರೆ ವಿದ್ಯೆ ಹತ್ತುತ್ತದೆ.
ಮುಂದಿನ ಪ್ರಶ್ನೆ ಎರಡು, ಕಡ್ಡಿ ಮುರಿದಂತೆ ನಿಷ್ಠುರವಾಗಿ. ವಾಕ್ಯ ಪ್ರಯೋಗ ಕಡ್ಡಿ ಮುರಿದಂತೆ ಮಾತನಾಡಬಾರದು. ವಾಕ್ಯ ರಚಿಸು. ನಮ್ಮ ತಂದೆ ಕಡ್ಡಿ ಮುರಿದಂತೆ ಮಾತನಾಡುತ್ತಾರೆ. ಮುಂದಿನ ಪ್ರಶ್ನೆ ಮೂರು, ಮನಸ್ಸು ಕಲಕು ಭಾವನೆಗಳನ್ನು ಕದಡು. ವಾಕ್ಯ ಪ್ರಯೋಗ ಭಿಕ್ಷುಕನ ದೀನ ಪರಿಸ್ಥಿತಿಯನ್ನು ಕಂಡು ಮನಸ್ಸು ಕಲಕಿತು. ವಾಕ್ಯ ರಚಿಸು. ಮಗು ಅಳುತ್ತಿದ್ದರೆ ತಾಯಿ ಮನಸ್ಸು ಕಲಕುತ್ತದೆ. ಇಲ್ಲಿರುವ ಪದಗಳನ್ನು ಗಮನಿಸಿ ಓದಿರಿ. ಮಗು ಪ್ಲಸ್ ಅನ್ನು ಮಗುವನ್ನು, ನೋವು ಪ್ಲಸ್ ಅನ್ನು ನೋವನ್ನು, ಕೈ ಪ್ಲಸ್ ಅಲ್ಲಿ ಕೈಯಲ್ಲಿ, ಗುರುಗಳು ಪ್ಲಸ್ ಅಲ್ಲಿ ಗುರುಗಳಲ್ಲಿ, ಅಭಿರುಚಿ ಪ್ಲಸ್ ಇಲ್ಲ ಅಭಿರುಚಿ ಇಲ್ಲ. ಕೆಳಗೆ ನೀಡಿರುವ ವಿಷಯ ಖಂಡಿಕೆಯಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆಗಳನ್ನು ಗಮನಿಸಿರಿ. ಪೂರ್ ಪೂರ್ಣವಿರಾಮ ಚಿಹ್ನೆ, ಅಲ್ಪವಿರಾಮ ಚಿಹ್ನೆ, ಪ್ರಶ್ನಾರ್ಥಕ ಚಿಹ್ನೆ, ಉದ್ಧರಣ ಚಿಹ್ನೆ, ಆಶ್ಚರ್ಯ ಸೂಚಕ ಚಿಹ್ನೆ. ಸೊ ಈ ರೀತಿಯಾಗಿರ್ತಕ್ಕಂತಹ ಹಸ್ತರೇಖೆ ಹಸ್ತರೇಖೆ ಬದಲಿಸಿದ ಬಾಲಕದ ಸಂಪೂರ್ಣವಾಗಿರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗಿರಬೇಕು. ಧನ್ಯವಾದಗಳು.